197 ಪುಟಗಳ ಆದೇಶವನ್ನ ನೀಡಿದ್ದಾರೆ ನ್ಯಾಯಮೂರ್ತಿಗಳು. ಪ್ರಾಸಿಕ್ಯೂಷನ್ ಫೈಟ್ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿಗಳು ಸುದೀರ್ಘವಾದ ಆದೇಶವನ್ನೇ ಪ್ರಕಟಿಸಿದ್ದಾರೆ. ಆರ್ಡರ್ ಕಾಪಿ republic Kannada ಕ್ಕೆ ಲಭ್ಯವಾಗಿದೆ. ಇಲ್ಲಿ ದೂರುದಾರರ ಪರ ವಕೀಲರು ಸಬ್ಮಿಟ್ ಮಾಡಿದ್ದ, ಅಂದ್ರೆ ನ್ಯಾಯಾಲಯದ ಮುಂದೆ ಸಲ್ಲಿಸಿದ್ದ ದಾಖಲೆಗಳ ಉಲ್ಲೇಖ ಕೂಡ ಮಾಡಲಾಗಿದೆ. ಪ್ರಮುಖವಾಗಿ ಈ ಕೆಸರೆ ಗ್ರಾಮದಲ್ಲಿದ್ದ 3.16 ಎಕರೆ ಜಾಗ, ಆ ಜಾಗದ ನಿರ್ವಹಣೆಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಹಂತದಲ್ಲಿ ಲೋಪಗಳು ಕಾಣ್ತಾ ಇದೆ ದಾಖಲೆ ಸಮೇತ. ಹಾಗೆ ಇದು ಮೂಲ ಮಾಲೀಕರಿಂದ ಮುಖ್ಯಮಂತ್ರಿಗಳ ಬಾಮೈದನ ಕೈ ಸೇರುವಾಗ, ಅಲ್ಲಿಂದ ಮುಖ್ಯಮಂತ್ರಿಗಳ ಪತ್ನಿ ಕೈ ಸೇರುವಾಗ, ಮುಖ್ಯಮಂತ್ರಿಗಳು ಈ ಜಮೀನಿನ ಬದಲಾಗಿ ಕಾಂಪನ್ಸೇಷನ್ ಅನ್ನ, ಪರಿಹಾರವನ್ನ ಕೇಳುವಾಗ ಯಾವ್ಯಾವ ಹಂತದಲ್ಲಿ ಎಲ್ಲೆಲ್ಲಿ ಲೋಪವಾಗಿದೆ ಅಂತ ಹೇಳಿ ದೂರುದಾರರ ಪರ ವಕೀಲರು ಸಲ್ಲಿಸಿದ್ದ ಅನೇಕ ದಾಖಲೆಗಳ ಉಲ್ಲೇಖದ ಸಮೇತ 197 ಪುಟಗಳ ಸುದೀರ್ಘ ಆದೇಶವನ್ನ ನೀಡಿದ್ದಾರೆ ನ್ಯಾಯಮೂರ್ತಿಗಳು. ಇನ್ನು ರಾಜ್ಯಪಾಲರ ನಿರ್ಧಾರ ಸರಿ ಇದೆ ಅನ್ನೋದಕ್ಕೆ ಪುಷ್ಟಿ ನೀಡುವ ಅಂಶಗಳು ಯಾವ್ದ್ಯಾವ್ದಿದೆ ಅದರ ಬಗ್ಗೆ ಕೂಡ ಉಲ್ಲೇಖ ಮಾಡಲಾಗಿದೆ. 197 ಪುಟಗಳ ಆದೇಶವನ್ನ ನೀಡಿದ್ದಾರೆ ನ್ಯಾಯಮೂರ್ತಿ ನಾಗಪ್ರಸನ್ನ. ಈ ಹಿಂದೆ ನಾಗಪ್ರಸನ್ನ ಅವರ ಬೆಂಚ್ನಲ್ಲೇ ತೆಗೆದುಕೊಳ್ಳಲಾದ ನಿರ್ಧಾರ, ಯಾವುದೇ ಜನಪ್ರತಿನಿಧಿ ಆದರೂ ಕೂಡ ಅವರ ವಿರುದ್ಧ ತನಿಖೆ ಆಗಬೇಕು ಅಂತಂದ್ರೆ 17A ಅಡಿಯಲ್ಲಿ ಅನುಮತಿ ಪಡೆದಿರಬೇಕು, ತನಿಖೆ ಆಗಬೇಕು ಸಿದ್ದರಾಮಯ್ಯನವರ ವಿರುದ್ಧ. ಹಾಗಾದ ಕಾರಣಕ್ಕೆ 17A Prevention of Corruption Act, ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯ 17A ಸೆಕ್ಷನ್ನ ಅಡಿಯಲ್ಲಿ ರಾಜ್ಯಪಾಲರಿಂದ ಪೂರ್ವಾನುಮತಿ ಅವಶ್ಯಕ. ಇದೇ ತೀರ್ಪು ಇದೀಗ ಪೂರಕವಾಗಿ ನಿಂತಿದೆ ಸಿದ್ದರಾಮಯ್ಯನವರು ಸಲ್ಲಿಸಿದ್ದ ರಿಟ್ ಅರ್ಜಿಯ ವಿಚಾರಣೆ ಸಂದರ್ಭದಲ್ಲಿ. ತನಿಖೆ ಆಗಬೇಕು ಅನ್ನೋದಕ್ಕೆ ಪೂರಕವಾಗಿ ನಿಲ್ಲುವ ಸಾಕ್ಷ್ಯಾಧಾರಗಳನ್ನ, ದಾಖಲೆಗಳನ್ನ ದೂರುದಾರರ ಪರ ವಕೀಲರು ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಆ ದಾಖಲೆಗಳ ಬಗ್ಗೆ ಕೂಡ ಉಲ್ಲೇಖ ಮಾಡಲಾಗಿದೆ.
ಏನಾಗಿದೆ, ಅದು ಸ್ವಲ್ಪ ನಮ್ಮ ಮುಖ್ಯಮಂತ್ರಿಗಳಿಗೆ ಒಂದು ಸುಮ್ಮನೆ ಕಳಂಕ ತಂದಂಗೆ ಆಯಿತು. ಆ್ಯಕ್ಚುಲಿ ಆತ ಒಂದು ಸ್ವಾರ್ಥ ಇಲ್ದಂಗೆ ಆತನ ರಾಜಕೀಯದಲ್ಲಿ 50 ವರ್ಷ ಒಂದು ಸ್ವಾರ್ಥ ಇಲ್ದಂಗೆ ಆತ ನಡ್ಕೊತ ಬಂದಿದ್ದಾನೆ. ಯಾವತ್ತಿಗೂ ಅವರು ಯಾವತ್ತೂ ಹಣದ ಕಡೆ ಅವರು ಯಾವತ್ತೂ ಗಮನ ಕೊಟ್ಟಿಲ್ಲ, ಇವತ್ತಿಗೂ ಕೊಡ್ತಾ ಇಲ್ಲ. ಅವರು is not a business man, ವ್ಯವಹಾರಸ್ಥ ಅಲ್ಲ ಅದು.
ಇರ್ಬೋದು, ಇನ್ನೊಂದು ಸಂಸ್ಥೆ ಇರ್ಬೋದು, CBI, SIT ಯಾವುದೋ ಏನೋ ತನಿಖೆ ಕೇಳಿಲ್ಲ. ಸಾಮಾಜಿಕ ಕಾರ್ಯಕರ್ತರು ಕೇಳ್ತಿದ್ದಂಗೆ ಕೊಡೋದು ತಪ್ಪಾಗ್ತದೆ. ಯಾಕಪ್ಪ ಅಂದರೆ ನಾಳೆ ನಾನು ಹಾಕ್ತೀನಿ ಮೋದಿ ಮೇಲೆ, ಕೊಡಿಸ್ತೀರಾ? ಯಾರಿಗಿಲ್ಲ ಆರೋಪ, ಯಾರು ಇದ್ದಿಲ್ಲ ಆರೋಪಗಳು ಮಾಡೋಕ್ಕಿನ್ನು ಏನು ಅಪರಾಧ ಅಲ್ಲ, ಆರೋಪ ಇದು. ಆರೋಪ ಸಾಬೀತಾದ್ಮೇಲೆ ರಾಜೀನಾಮೆ ಕೊಡೋಣ. ಆರೋಪ ಸಾಬೀತಾಗ್ದೇ ಹೆಂಗೆ ಕೊಡ್ತೀರಿ? ಓಲಿ ಯಾವ್ದಾದ್ರು ಸಂಸ್ಥೆ ಕೇಳಿದ್ಯಾ? ಲೋಕಾಯುಕ್ತ ಸಂಸ್ಥೆ ಕೇಳಿದ್ಯಾ? CBI ಕೇಳಿದ್ಯಾ? ಯಾವುದು ಸರ್ಕಾರಿ ಸಂಸ್ಥೆಗಳು ಕೇಳಿಲ್ವಲ್ಲ. ಇದೆಲ್ಲ ವಿರೋಧ ಪಕ್ಷದ ಕೈವಾಡ. ನಾವು ಇದು ಯಾವುದಕ್ಕೂ ಬಗ್ಗೋದು ಇಲ್ಲ, ಹೆದರೋದು ಇಲ್ಲ.
ಈಗ siddaramaiah
ಅಲ್ಲ, National party, Congress national party ಅವ್ರ ಬೆಂಬಲಕ್ಕೆ ನಿಲ್ಲುತ್ತಾ ಅಂತ.
100ಕ್ಕೆ 100 ನಮ್ಮ ಅಷ್ಟು 136 ಜನ MLAಗಳು ಅವ್ರ ಬೆಂಬಲಕ್ಕಿದ್ದೀವಿ, ಸಿದ್ದರಾಮಯ್ಯ ಸಾಹೇಬ್ರ ಬೆಂಬಲಕ್ಕಿದ್ದೀವಿ, ನಮ್ಮ ಹೈಕಮಾಂಡ್ ಅವ್ರ ಬೆಂಬಲಕ್ಕಿದೆ. ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ನಿಲ್ತೀವಿ.
ಈ ಎಲ್ಲ ಬೆಳವಣಿಗೆಯಿಂದ ಸರ್ CM ಪೈಪೋಟಿ ಜಾಸ್ತಿ ಆಗ್ತಾ ಇದೆ ಸರ್ ಅಂತ ಹೇಳಿ.
ಸಚಿವರುಗಳು ಹೇಳಿಕೆ ಕೊಡ್ತಾ ಇದ್ರು ಶುಕ್ರವಾರ.
ತಡಿ ಅಣ್ಣ, ಪ್ರಶ್ನೆ ಕೇಳಿ.
ಈ ಸಂದರ್ಭದಲ್ಲಿ ಯಾವುದೇ CM ಪೈಪೋಟಿ ಇಲ್ಲ. ನಾವು ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಒಂದು ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಿದ್ದೀವಿ. ಅವರಿಬ್ಬರು ನೇತೃತ್ವದಲ್ಲಿ ಬಂದಿದ್ದೀವಿ. ಅವ್ರು ಒಳ್ಳೆ ಸಂದರ್ಭದಲ್ಲಿ ನಾವು ಜೊತೆಗಿದ್ದೀವಿ. ಈಗ ಒಂದು ಕೆಟ್ಟ ಸಂದರ್ಭ ಬಂದಿದೆ, ಅಂಥ ಸಂದರ್ಭದಲ್ಲಿ ನಾವು ಜೊತೆ ನಿಲ್ತೀವಿ.
ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟ್ ಜಾರಕಿಹೊಳಿ ಅವರೇ CM ಅಂತ ಈಗಾಗಲೇ ಪೋಸ್ಟ್ಗಳೆಲ್ಲ.
ಇದೆಲ್ಲ ಹಳೇದು, ಇವತ್ತಿಂದ ಯಾವುದು ಬಂದಿಲ್ಲ. ಇನ್ ಕೇಸ್ ಬಂದಿದ್ದರೂ ಸಹ ಈ ಸಂದರ್ಭದಲ್ಲಿ ಸಮಂಜಸ ಅಲ್ಲ, ಈ ಸಂದರ್ಭದಲ್ಲಿ ಚರ್ಚೆ ಮಾಡೋದಲ್ಲ. ಈ ಸಿದ್ದರಾಮಯ್ಯ ಸಾಹೇಬರಿಗೆ ನೈತಿಕವಾಗಿ ನಾವು ಬೆಂಬಲಕ್ಕೆ ನಿಲ್ಲಬೇಕು. ನಾವೆಲ್ಲ 136 ಜನ ಶಾಸಕರು ಸಹ ಅವ್ರ ಬೆಂಬಲಕ್ಕಿದ್ದೀವಿ.
ಸರ್, ಈಗ ಆರೋಪ ಮುಕ್ತರಾಗಿ ಆಮೇಲೆ CM ಆಗ್ಬೋದಲ್ಲ, ಈಗ ತನಿಖೆ ಮಾಡಿ.
ಆರೋಪ ಬಂದ ತಕ್ಷಣ ಅಪರಾಧಿ ಆಗಲ್ವಲ್ಲ, ಆರೋಪ ಅಷ್ಟೇ ಆಗಿರೋದು. ಅದು ಆರೋಪ ಮಾಡಿರೋದು ಯಾರು? ಯಾರೋ ಸಾಮಾಜಿಕ ಕಾರ್ಯಕರ್ತರು ಆರೋಪ, ಯಾವುದೇ ತನಿಖಾ ಸಂಸ್ಥೆ ಆರೋಪ ಮಾಡಿಲ್ಲ. ಯಾವ್ದಾದ್ರು ತನಿಖಾ ಸಂಸ್ಥೆ ಆರೋಪ ಮಾಡಿದರೆ ನಾವು ತಲೆ ಬಾಗಿಸ್ತಾ ಇದ್ದೀವಿ.
ಅಲ್ಲಿ ಇವ್ರಿಗೂ DK Shivakumar CM ಆಗ್ತಿದ್ರು, ಆಮೇಲೆ ಬೇಕಾದ್ರೆ ಅವ್ರು ಬರ್ತಿದ್ರು.
ಅವಕಾಶ ಇದೆ, DK Shivakumar CM ಆಗೋ ಸಂದರ್ಭ ಬರ್ತದೆ, ಅವಕಾಶ ಇದೆ, ಆಗ್ತೀವಿ. ಆಗ ಸಂದರ್ಭ ಬಂದಾಗ ಆಗೋಣ. ಇದು ಯಾವುದೋ ಒಬ್ಬರಿಗೆ ನೋವು ಕೊಟ್ಟಾಗಂಥ ಸಂದರ್ಭ ನಮಗೆ ಅವಕಾಶ ಅವಶ್ಯಕತೆ ಇಲ್ಲ.
ಇದೇ ಅವಧಿಯಲ್ಲಿ DK Shivakumar CM ಆಗ್ತಾರೆ.
ಆಗ್ತಾರೆ ಅಂತ ಹೇಳಿದ್ನಲ್ಲ, ಮುಂಚಿಂದನೇ ಹೇಳ್ತೀನಿ, ಇವಾಗಲೂ ಹೇಳ್ತೀನಿ. ಅವ್ರು DK Shivakumar ಸಾಹೇಬರು CM ಆಗೋವ್ರಿಗೆ ಆ ವಾದನೆ ನಂದು.
197 ಪುಟಗಳ ಆದೇಶವನ್ನ ನೀಡಿದ್ದಾರೆ ನ್ಯಾಯಮೂರ್ತಿಗಳು. ಪ್ರಾಸಿಕ್ಯೂಷನ್ ಫೈಟ್ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿಗಳು ಸುದೀರ್ಘವಾದ ಆದೇಶವನ್ನೇ ಪ್ರಕಟಿಸಿದ್ದಾರೆ. ಆರ್ಡರ್ ಕಾಪಿ republic Kannada ಕ್ಕೆ ಲಭ್ಯವಾಗಿದೆ. ಇಲ್ಲಿ ದೂರುದಾರರ ಪರ ವಕೀಲರು ಸಬ್ಮಿಟ್ ಮಾಡಿದ್ದ, ಅಂದ್ರೆ ನ್ಯಾಯಾಲಯದ ಮುಂದೆ ಸಲ್ಲಿಸಿದ್ದ ದಾಖಲೆಗಳ ಉಲ್ಲೇಖ ಕೂಡ ಮಾಡಲಾಗಿದೆ. ಪ್ರಮುಖವಾಗಿ ಈ ಕೆಸರೆ ಗ್ರಾಮದಲ್ಲಿದ್ದ 3.16 ಎಕರೆ ಜಾಗ, ಆ ಜಾಗದ ನಿರ್ವಹಣೆಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಹಂತದಲ್ಲಿ ಲೋಪಗಳು ಕಾಣ್ತಾ ಇದೆ ದಾಖಲೆ ಸಮೇತ. ಹಾಗೆ ಇದು ಮೂಲ ಮಾಲೀಕರಿಂದ ಮುಖ್ಯಮಂತ್ರಿಗಳ ಬಾಮೈದನ ಕೈ ಸೇರುವಾಗ, ಅಲ್ಲಿಂದ ಮುಖ್ಯಮಂತ್ರಿಗಳ ಪತ್ನಿ ಕೈ ಸೇರುವಾಗ, ಮುಖ್ಯಮಂತ್ರಿಗಳು ಈ ಜಮೀನಿನ ಬದಲಾಗಿ ಕಾಂಪನ್ಸೇಷನ್ ಅನ್ನ, ಪರಿಹಾರವನ್ನ ಕೇಳುವಾಗ ಯಾವ್ಯಾವ ಹಂತದಲ್ಲಿ ಎಲ್ಲೆಲ್ಲಿ ಲೋಪವಾಗಿದೆ ಅಂತ ಹೇಳಿ ದೂರುದಾರರ ಪರ ವಕೀಲರು ಸಲ್ಲಿಸಿದ್ದ ಅನೇಕ ದಾಖಲೆಗಳ ಉಲ್ಲೇಖದ ಸಮೇತ 197 ಪುಟಗಳ ಸುದೀರ್ಘ ಆದೇಶವನ್ನ ನೀಡಿದ್ದಾರೆ ನ್ಯಾಯಮೂರ್ತಿಗಳು. ಇನ್ನು ರಾಜ್ಯಪಾಲರ ನಿರ್ಧಾರ ಸರಿ ಇದೆ ಅನ್ನೋದಕ್ಕೆ ಪುಷ್ಟಿ ನೀಡುವ ಅಂಶಗಳು ಯಾವ್ದ್ಯಾವ್ದಿದೆ ಅದರ ಬಗ್ಗೆ ಕೂಡ ಉಲ್ಲೇಖ ಮಾಡಲಾಗಿದೆ. 197 ಪುಟಗಳ ಆದೇಶವನ್ನ ನೀಡಿದ್ದಾರೆ ನ್ಯಾಯಮೂರ್ತಿ ನಾಗಪ್ರಸನ್ನ. ಈ ಹಿಂದೆ ನಾಗಪ್ರಸನ್ನ ಅವರ ಬೆಂಚ್ನಲ್ಲೇ ತೆಗೆದುಕೊಳ್ಳಲಾದ ನಿರ್ಧಾರ, ಯಾವುದೇ ಜನಪ್ರತಿನಿಧಿ ಆದರೂ ಕೂಡ ಅವರ ವಿರುದ್ಧ ತನಿಖೆ ಆಗಬೇಕು ಅಂತಂದ್ರೆ 17A ಅಡಿಯಲ್ಲಿ ಅನುಮತಿ ಪಡೆದಿರಬೇಕು, ತನಿಖೆ ಆಗಬೇಕು ಸಿದ್ದರಾಮಯ್ಯನವರ ವಿರುದ್ಧ. ಹಾಗಾದ ಕಾರಣಕ್ಕೆ 17A Prevention of Corruption Act, ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯ 17A ಸೆಕ್ಷನ್ನ ಅಡಿಯಲ್ಲಿ ರಾಜ್ಯಪಾಲರಿಂದ ಪೂರ್ವಾನುಮತಿ ಅವಶ್ಯಕ. ಇದೇ ತೀರ್ಪು ಇದೀಗ ಪೂರಕವಾಗಿ ನಿಂತಿದೆ ಸಿದ್ದರಾಮಯ್ಯನವರು ಸಲ್ಲಿಸಿದ್ದ ರಿಟ್ ಅರ್ಜಿಯ ವಿಚಾರಣೆ ಸಂದರ್ಭದಲ್ಲಿ. ತನಿಖೆ ಆಗಬೇಕು ಅನ್ನೋದಕ್ಕೆ ಪೂರಕವಾಗಿ ನಿಲ್ಲುವ ಸಾಕ್ಷ್ಯಾಧಾರಗಳನ್ನ, ದಾಖಲೆಗಳನ್ನ ದೂರುದಾರರ ಪರ ವಕೀಲರು ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಆ ದಾಖಲೆಗಳ ಬಗ್ಗೆ ಕೂಡ ಉಲ್ಲೇಖ ಮಾಡಲಾಗಿದೆ.
ಏನಾಗಿದೆ, ಅದು ಸ್ವಲ್ಪ ನಮ್ಮ ಮುಖ್ಯಮಂತ್ರಿಗಳಿಗೆ ಒಂದು ಸುಮ್ಮನೆ ಕಳಂಕ ತಂದಂಗೆ ಆಯಿತು. ಆ್ಯಕ್ಚುಲಿ ಆತ ಒಂದು ಸ್ವಾರ್ಥ ಇಲ್ದಂಗೆ ಆತನ ರಾಜಕೀಯದಲ್ಲಿ 50 ವರ್ಷ ಒಂದು ಸ್ವಾರ್ಥ ಇಲ್ದಂಗೆ ಆತ ನಡ್ಕೊತ ಬಂದಿದ್ದಾನೆ. ಯಾವತ್ತಿಗೂ ಅವರು ಯಾವತ್ತೂ ಹಣದ ಕಡೆ ಅವರು ಯಾವತ್ತೂ ಗಮನ ಕೊಟ್ಟಿಲ್ಲ, ಇವತ್ತಿಗೂ ಕೊಡ್ತಾ ಇಲ್ಲ. ಅವರು is not a business man, ವ್ಯವಹರಿಸ್ತಾ ಇಲ್ಲ ಅದು.
ಇರ್ಬೋದು, ಇನ್ನೊಂದು ಸಂಸ್ಥೆ ಇರ್ಬೋದು, CBI, SIT ಯಾವುದು ಏನೋ ತನಿಖೆ ಕೇಳಿಲ್ಲ. ಸಾಮಾಜಿಕ ಕಾರ್ಯಕರ್ತರು ಕೇಳ್ತಿದ್ದಂಗೆ ಕೊಡೋದು ತಪ್ಪಾಗ್ತದೆ. ಯಾಕಪ್ಪ ಅಂದರೆ ನಾಳೆ ನಾನು ಹಾಕ್ತೀನಿ ಮೋದಿ ಮೇಲೆ, ಕೊಡಿಸ್ತೀರಾ? ಯಾರಿಗಲೇ ಆರೋಪ ಯಾರು ಇದ್ದಿಲ್ಲ. ಆರೋಪಗಳು ಮಾಡೋಕ್ಕೇನು ಏನು ಅಪರಾಧ ಅಲ್ಲ, ಆರೋಪ ಇದು. ಆರೋಪ ಸಾಬೀತಾದ್ಮೇಲೆ ರಾಜೀನಾಮೆ ಕೊಡೋಣ. ಆರೋಪ ಸಾಬೀತಾಗ್ದೇ ಹೆಂಗೆ ಕೊಡ್ತೀರಿ? ಓಲಿ ಯಾವ್ದಾದ್ರು ಸಂಸ್ಥೆ ಕೇಳಿದ್ಯಾ? ಲೋಕಾಯುಕ್ತ ಸಂಸ್ಥೆ ಕೇಳಿದ್ಯಾ? CBI ಕೇಳಿದ್ಯಾ? ಯಾವುದು ಸರ್ಕಾರಿ ಸಂಸ್ಥೆಗಳು ಕೇಳಿಲ್ವಲ್ಲ. ಇದೆಲ್ಲ ವಿರೋಧ ಪಕ್ಷದ ಕೈವಾಡ. ನಾವು ಇದು ಯಾವುದಕ್ಕೂ ಬಗ್ಗೋದು ಇಲ್ಲ, ಎದುರೋದು ಇಲ್ಲ.
ಈಗ ಸಿದ್ದರಾಮಯ್ಯ
ಇಲ್ಲ, National party, Congress national party ಅವ್ರ ಬೆಂಬಲಕ್ಕೆ ನಿಲ್ಲುತ್ತಾ ಅಂತ.
100ಕ್ಕೆ 100 ನಮ್ಮ ಅಷ್ಟು 136 ಜನ MLAಗಳು ಅವ್ರ ಬೆಂಬಲಕ್ಕಿದ್ದೀವಿ, ಸಿದ್ದರಾಮಯ್ಯ ಸಾಹೇಬ್ರ ಬೆಂಬಲಕ್ಕಿದ್ದೀವಿ, ನಮ್ಮ ಹೈಕಮಾಂಡ್ ಅವ್ರ ಬೆಂಬಲಕ್ಕಿದೆ. ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ನಿಲ್ತೀವಿ.
ಈ ಎಲ್ಲ ಬೆಳವಣಿಗೆಯಿಂದ ಸರ್ CM ಪೈಪೋಟಿ ಜಾಸ್ತಿ ಆಗ್ತಾ ಇದೆ ಸರ್ ಅಂತ.
ಸಚಿವರುಗಳು ಹೇಳಿಕೆ ಕೊಡ್ತಾ ಇದ್ದಾರೆ
ತಡಿ ಅಣ್ಣ.
ಈ ಸಂದರ್ಭದಲ್ಲಿ ಯಾವುದೇ CM ಪೈಪೋಟಿ ಇಲ್ಲ. ನಾವು ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಒಂದು ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಿದ್ದೀವಿ. ಅವರಿಬ್ಬರು ನೇತೃತ್ವದಲ್ಲಿ ಬಂದಿದ್ದೀವಿ. ಅವ್ರು ಒಳ್ಳೆ ಸಂದರ್ಭದಲ್ಲಿ ನಾವು ಜೊತೆಗಿದ್ದೀವಿ. ಈಗ ಒಂದು ಕೆಟ್ಟ ಸಂದರ್ಭ ಬಂದಿದೆ, ಅಂಥ ಸಂದರ್ಭದಲ್ಲಿ ನಾವು ಜೊತೆ ನಿಲ್ತೀವಿ.
ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟು ಜಾರಕಿಹೊಳಿ ಅವರೇ CM ಅಂತ ಈಗಾಗಲೇ ಪೋಸ್ಟ್ಗಳೆಲ್ಲ.
ಇದೆಲ್ಲ ಹಳೇದದು, ಇವತ್ತಿಂದ ಯಾವುದು ಬಂದಿಲ್ಲ. ಇನ್ ಕೇಸ್ ಬಂದಿದ್ದರೂ ಸಹ ಈ ಸಂದರ್ಭದಲ್ಲಿ ಸಮಂಜಸ ಅಲ್ಲ, ಈ ಸಂದರ್ಭದಲ್ಲಿ ಚರ್ಚೆ ಮಾಡೋದಲ್ಲ. ಈ ಸಿದ್ದರಾಮಯ್ಯ ಸಾಹೇಬರಿಗೆ ನೈತಿಕವಾಗಿ ನಾವು ಬೆಂಬಲಕ್ಕೆ ನಿಲ್ಲಬೇಕು. ನಾವೆಲ್ಲ 136 ಜನ ಶಾಸಕರು ಸಹ ಅವ್ರ ಬೆಂಬಲಕ್ಕಿದ್ದೀವಿ.
ಸರ್, ಈಗ ಆರೋಪ ಮುಕ್ತರಾಗಿ ಆಮೇಲೆ CM ಆಗ್ಬೋದಲ್ಲ ಈಗ ತನಿಖೆ ಮಾಡಿ?
ಆರೋಪ ಬಂದ ತಕ್ಷಣ ಅಪರಾಧಿ ಆಗಲ್ವಲ್ಲ, ಆರೋಪ ಅಷ್ಟೇ ಆಗಿರೋದು. ಅದು ಆರೋಪ ಮಾಡಿರೋದು ಯಾರು? ಯಾರೋ ಸಾಮಾಜಿಕ ಕಾರ್ಯಕರ್ತರು ಆರೋಪ, ಯಾವುದೇ ತನಿಖಾ ಸಂಸ್ಥೆ ಆರೋಪ ಮಾಡಿಲ್ಲ. ಯಾವ್ದಾದ್ರು ತನಿಖಾ ಸಂಸ್ಥೆ ಆರೋಪ ಮಾಡಿದರೆ ನಾವು ತಲೆ ಬಾಗಿಸ್ತಾ ಇದ್ದೀವಿ.
ಇವ್ರಿಗೂ DK Shivakumar CM ಆಗ್ತಿದ್ರು, ಆಮೇಲೆ ಬೇಕಾದ್ರೆ ಅವ್ರು ಬರ್ತಿದ್ರು.
ಅವಕಾಶ ಇದೆ, DK Shivakumar CM ಆಗೋ ಸಂದರ್ಭ ಬರ್ತದೆ, ಅವಕಾಶ ಇದೆ, ಆಗ್ತೀವಿ. ಆಗ ಸಂದರ್ಭ ಬಂದಾಗ ಆಗೋಣ. ಇದು ಯಾವುದೋ ಒಬ್ಬರಿಗೆ ನೋವು ಕೊಟ್ಟಾಗಂಥ ಸಂದರ್ಭ ನಮಗೆ ಅವಕಾಶ ಅವಶ್ಯಕತೆ ಇಲ್ಲ.
ಇದೇ ಅವಧಿಯಲ್ಲಿ DK Shivakumar CM ಆಗ್ತಾರೆ.
ಆಗ್ತಾರೆ ಅಂತ ಹೇಳಿದ್ನಲ್ಲ, ಮುಂಚಿಂದನೇ ಹೇಳ್ತೀನಿ, ಇವಾಗಲೂ ಹೇಳ್ತೀನಿ. ಅವ್ರು DK Shivakumar ಸಾಹೇಬರು CM ಆಗೋವ್ರಿಗೆ ಆ ವಾದನೆ ನಂದು.